ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನ್ನೆಲ್ಲ ಸೋದರಿಯರಿಗೂ ಹಾಗೂ ತಾಯಂದಿರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕವಾದಂಥ ಶುಭಾಶಯಗಳು. ತಮ್ಮೆಲ್ಲರ ಬದುಕಿನಲ್ಲಿ ಅಷ್ಟೈಶ್ವರ್ಯ ಲಭಿಸುವಂತಾಗಲಿ, ತಾಯಿ ಆಶೀರ್ವದಿಸಲಿ, ಜೊತೆಗೆ ನೆಮ್ಮದಿ ಇರಲಿ ಅಂತ. ನೋಡಿ, ನಮ್ಮೆಲ್ಲ ಆರ್ಥಿಕತೆ ತೀರ್ಮಾನ ಆಗುವುದೇ ನಮ್ಮ ಹಬ್ಬಗಳ ಮೇಲೆ. ನಮ್ಮ ಜಾತ್ರೆಗಳು, ನಮ್ಮ ರಥೋತ್ಸವಗಳು, ನಮ್ಮ ಹಬ್ಬ ಹರಿದಿನಗಳು, ಇದರ ಸುತ್ತಲೂ ನಮ್ಮ ಆರ್ಥಿಕತೆ ಗಿರಿಕೆ ಹೊಡೆಯುತ್ತೆ. ನಾವು ತೆಗೆದುಕೊಳ್ಳುವಂಥ ಬಟ್ಟೆ, ನಮ್ಮ ಮನೆಯಲ್ಲಿ ಮಾಡುವಂಥ ಭಕ್ಷ್ಯಗಳು, ನಮ್ಮ ಬದುಕಿನ ವಿಧಿವಿಧಾನಗಳು, ನಮ್ಮ ಸಂಪ್ರದಾಯಗಳು ಎಲ್ಲವೂ ನಮ್ಮ ಆರ್ಥಿಕತೆ ಮತ್ತು ಸಂಪ್ರದಾಯ ಎರಡು ಮಿಳಿತಗೊಂಡಿರುವಂಥದ್ದು. ನಿನ್ನೆ ರಾಷ್ಟ್ರ ರಾಷ್ಟ್ರದ ಹಬ್ಬವನ್ನು ಆಚರಿಸಿದ್ವಿ, ಇವತ್ತಿನ ದಿವಸ ನಮ್ಮ ಧಾರ್ಮಿಕ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನಿನ್ನೆ ರಾಷ್ಟ್ರ ಹಬ್ಬ ನಾವೇನೋ ಆಚರಿಸಿದ್ವಿ, ಆದರೆ ರಾಹುಲ್ ಗಾಂಧಿ ಅವರಿಗೆ ಇದು ರಾಷ್ಟ್ರೀಯ ಹಬ್ಬ ಅಂತ ಅನಿಸ್ಲಿಲ್ವಂತೆ ಅವರಿಗೆ. ಪಾಪ, ಅವರಿಗೆ ಸಿಗಬೇಕಾದಂಥ ಸ್ಥಾನಮಾನವನ್ನು NarendraModi ಸರ್ಕಾರದವರು ಕೊಡಲಿಲ್ಲವಂತೆ. ಅವರನ್ನು ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣ ಸಮಾರಂಭ ನಡೀತಲ್ಲ ಆಗಸ್ಟ್ ಹದಿನೈದರ ಕಾರ್ಯಕ್ರಮ, ಅದರಲ್ಲಿ ಹಿಂದಿನ ಸಾಲಿನಲ್ಲಿ ಕೂಡಿಸಲಾಯಿತಂತೆ. ನನಗೆ ನಗು ಬಂತು, ಅಲ್ಲ ರೀ, ನಿಮ್ಮನ್ನು ಹಿಂದಿನ ಸಾಲಿನಲ್ಲಿ NarendraModi ಕೂಡಿಸ್ಲಿಲ್ಲ, ನಿಮ್ಮನ್ನು ಹಿಂದಿನ ಸಾಲಿನಲ್ಲಿ ಕೂಡಿಸಿದ್ದು ಈ ದೇಶದ ಮತದಾರರು. ಸತತವಾಗಿ ಮೂರನೇ ಬಾರಿಗೆ ನಿಮ್ಮನ್ನು ಹಿಂದಿನ ಸಾಲಿನಲ್ಲಿ ಕೂಡಿಸ್ತಾ ಇರುವಂಥ ಪ್ರಕ್ರಿಯೆ ನಡೀತಾ ಇದೆ. ಅದನ್ನು ನೀವು ಅರ್ಥ ಮಾಡಿಕೊಳ್ಳಾದೆ ಈ ಕಾರ್ಯಕ್ರಮದಲ್ಲಿ ನಮಗೆ ಹಿಂದಿನ ಸಾಲು ಕೊಟ್ಟಿದ್ದೀರಿ, ಮುಂದೆ ಕೂತ್ಕೋತಿದ್ದೀವಿ ಅಂತ. ನೀವು ಮುಂದೆ ಕೂತರು ಹಿಂದೆ ಕೂತರು ಪ್ರೇಕ್ಷಕರೇ ವಿನ ನೀವು ಧ್ವಜಾರೋಹಣ ಮಾಡಲಿಕ್ಕಾಗಲ್ಲ ಕೆಂಪುಕೋಟೆ ಮೇಲೆ. ಯಾಕೆ ಅಂದರೆ ಈ ದೇಶದ ಜನರ ಆಶೀರ್ವಾದ ಇಲ್ಲದೆ ಅಲ್ಲಿ ಹೋಗಿ ಧ್ವಜಾರೋಹಣ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಎಷ್ಟೇ ಲಗಾಟಿ ಹೊಡೆದ್ರು, ಎಷ್ಟೇ ಗಿರಿಕಿ ಹೊಡೆದ್ರು, ಎಷ್ಟೇ ಟಕಾಟಕ್ಕಂದ್ರು, ಎಷ್ಟೇ ಸುಳ್ಳುಗಳನ್ನು ಹೇಳಿದರು, ಈ ದೇಶದ ಬುದ್ಧಿವಂತ ಮತದಾರರು ನಿಮಗೆ ಯಾವ ಮಟ್ಟಿಗೆ ಇಡಬೇಕು, ಎಲ್ಲಿಡಬೇಕು ಅಂತ ತುಂಬ ಚೆನ್ನಾಗಿ ಬಲ್ಲವರಾಗಿದ್ದಾರೆ. ನೋಡಲಿಕ್ಕೆ ಅಮಾಯಕರಾಗಿರ್ತಾರೆ, ಆದರೆ ಅವರು ಬದುಕಿನಲ್ಲಿ ಪ್ರಾಜ್ಞರಾಗಿರ್ತಾರೆ. ಅವರಿಗೆ ದೇವರು ವಿವೇಚನೆಯನ್ನು, ವಿವೇಕವನ್ನು ಕೊಟ್ಟಿರ್ತಾನೆ. ನೀವು ಅಲ್ಲಿ ಗ್ಯಾಲರಿನಲ್ಲಿ ಕೂತ್ಕೊಳ್ರಿ, ಅಲ್ಲಿ NarendraModi ಅವರು ಹಾರಿಸ್ಲಿ, ನೀವು ಇಲ್ಲಿರ್ಲಿಕ್ಕೆ ಲಾಯಕು, ಅವರು ಅಲ್ಲಿರ್ಲಿಕ್ಕೆ ಲಾಯಕು ಅಂತ ಅವರು ಫರ್ಮಾನು ಹೊರಡಿಸಿದ್ದಾರೆ ಈ ದೇಶದ ಜನತೆ. ದೊಡ್ಡ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗ್ತಾ ಇರುವಂಥದ್ದು JairamRamesh, MallikarjunKharge, K C Venugopal, Supriya Shrinate. Supriya Shrinate ಅಂತೂ ಬೆಳಗಿಂದ ಟ್ವೀಟ್ ಮೇಲೆ ಟ್ವೀಟು, ಬೇಕು ಅಂತಲೇ ಅವಮಾನ ಅವಮಾನ ಮಾಡಲಿಕ್ಕೆ NarendraModi ಅವರ ಸರ್ಕಾರದಲ್ಲಿ ರಾಹುಲ್ ಗಾಂಧಿ ಅವರನ್ನ ಹಿಂದೆ ಕೂಡಿಸಲಾಗಿದೆ. ಈತ ವಿಪಕ್ಷ ನಾಯಕ, ಮುಂದ್ಗಡೆ ಎಲ್ಲ ಮಿನಿಸ್ಟರ್ಗಳು ಕೂತಿದ್ದಾರೆ, ರಾಹುಲ್ ಗಾಂಧಿ ಹಿಂದೆ ಕೂತಿದ್ದಾರೆ. ನೋಡ್ರಿ, ಕೂತಿರೋ ವ್ಯಕ್ತಿ ಹಿಂದೆ ಕೂಡಲಿ ಮುಂದೆ ಕೂಡಲಿ, ಆತನಿಗೆ ಘನತೆ ಇದ್ದರೆ ಎಲ್ಲರೂ ಎದ್ದು ನಿಂತು ಗೌರವವನ್ನು ಕೊಡ್ತಾರೆ. ಎಲ್ಲರೂ ತೋರಿಸಬಹುದಾದಂಥ ಎಲ್ಲ ಆದರಾತಿಥ್ಯಗಳನ್ನು ಎಲ್ಲ ಮಾಡ್ತಾರೆ. ಯೋಗ್ಯತೆ, ವ್ಯಕ್ತಿತ್ವ, ಯೋಗ ಮೂರು ಇದ್ದಾಗ ಮಾತ್ರ ಅದು ಸಾಧ್ಯ ಆಗತ್ತೆ. ಕಾಂಗ್ರೆಸ್ಸಿನಲ್ಲಿ ಏನಾಗಿದೆ, ಈ ದೇಶವನ್ನು ನಾವೇ ಆಳಬೇಕಾಗಿತ್ತು, ಬೇರೆಯವರು ಆಳ್ತಾ ಇದ್ದಾರೆ ಅನ್ನುವಂಥ ಒಳಗಡೆ ಇರುವಂಥ ಹತಾಶೆ ಇದೆಯಲ್ಲ, ಅದಕ್ಕೆ ಪ್ರತಿ ಹಂತದಲ್ಲಿಯೂ ಅವ್ರಿಗೆ ಈ ರೀತಿಯದಾದಂಥ ಪಕ್ಷಪಾತ ಕಾಣಿಸ್ತಾ ಇರುತ್ತೆ. ಇದ್ರ ಹಿಂದೆ ಯಾವುದೇ ಉದ್ದೇಶ ಇರಲ್ಲ. ಅವರ ನೋಡ್ರಿ, ನರೇಂದ್ರ ಮೋದಿ ಅವರಿಗೆ ರಾಹುಲ್ ಗಾಂಧಿ ಅವ್ರನ್ನ ಹಿಂದೆ ಕೂಡಿಸಿದ್ರಿ, ಏನು ಲಾಭ ಇದೆ ನಂಗೆ ದಯವಿಟ್ಟು ಹೇಳಿ. ಆಮೇಲೆ ರಾಹುಲ್ ಗಾಂಧಿ ಮುಂದೆ ಕೂತ್ರೆ ನರೇಂದ್ರ ಮೋದಿಗೆ ಏನು ನಷ್ಟ ಇದೆ ಅದು ಹೇಳಿ. ಯಾವ ಕ್ರೀಡಾಪಟುಗಳ ಬಗ್ಗೆ ಇವರು ಮಲತಾಯಿ ಧೋರಣೆ ಅಂತ ಇದ್ರು, ಯಾವ ಕ್ರೀಡಾಪಟುಗಳ ರಾಜಕೀಯ ಆಗ್ತಾ ಇದೆ, ಅವ್ರಿಗೆ ಯಾರು ಸರಿಯಾದಂಥ ಬೆಲೆ ಕೊಡ್ತಾ ಇಲ್ಲ ಅಂತ ಇದೇ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು. ಆ ಕ್ರೀಡಾಪಟುಗಳನ್ನೆಲ್ಲ ಮುಂದೆ ಕೂಡಿಸಲಾಗಿತ್ತು, ಎಲ್ಲರಿಗಿಂತ ಮುಂದೆ ಕೂಡಿಸಲಾಗಿತ್ತು. ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ಇವರು ಹೇಳ್ತಾರೆ. ಅಟ್ಲೀಸ್ಟ್ ಮುಂದಿನ ಸೀಟ್ನಲ್ಲಿ ಕೂಡಿಸಿದ್ದಾರೆ. ರಾಹುಲ್ ಗಾಂಧಿ ಎಲ್ಲಿ ಕೂತ್ರೇನು, ಈ ದೇಶದ ಕ್ರೀಡಾಪಟುಗಳಿಗೆ ಈ ರೀತಿಯ ಬೆಲೆ ಕೊಟ್ಟಿದ್ದಾರಲ್ಲ ಅಂತ ಸಕಾರಾತ್ಮಕವಾಗಿ ಕಾಂಗ್ರೆಸ್ನವರು ಆಲೋಚನೆ ಮಾಡಬಹುದಿತ್ತಲ್ಲ, ಮಾಡಲಿಲ್ಲ. ಅವರಿಗೆ ರಾಹುಲ್ ಗಾಂಧಿ ಮುಂದೆ ಕೂತ್ಕೊಳ್ಳೋದು ಬಹಳ ಮುಖ್ಯವಾದಂಥದ್ದು. ಪಟ್ಟಾಭಿಷೇಕವೇ ಆಗಬೇಕಾಗಿತ್ತು, ಆದರೆ ಪಟ್ಟಾಭಿಷೇಕ ಆಗಲಿಲ್ಲ. ಅವರ ಯೋಗ ಆಗಿದೆ, ನಾವು ಏನು ಮಾಡೋಣ ಸ್ವಾಮಿ. ಅವ್ರಿಗೆ ಯೋಗ್ಯತೆ ಇದ್ದರೆ ಯೋಗವೂ ಬರೋದು, ಯೋಗ ಇದ್ದರೆ ಯೋಗ್ಯತೆ ತಂತಾನೇ ಇರೋದು, ಎರಡು ಒಂದಕ್ಕೊಂದು ಸಂಬಂಧಪಟ್ಟಂಥವು ಇರಲಿ. ಆ ವಿಷಯವನ್ನು ಪಕ್ಕಕ್ಕಿಡೋಣ. ನರೇಂದ್ರ ಮೋದಿ ಅವರ ಭಾಷಣದ ಕುರಿತು ಮತ್ತೆ ಚರ್ಚೆ ಶುರುವಾಗಿದೆ. ಏನಂತ, ಇವರು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ. ಅಲ್ಲ ರೀ, ಅಂಬೇಡ್ಕರ್ಗೆ ಅವಮಾನ ಮಾಡಿದವರು ಕಾಂಗ್ರೆಸ್ನವರು. ನೀವು ಹತ್ತೊಂಬತ್ತು ನಲವತ್ತೇಳರಿಂದ ಇಲ್ಲಿವರೆಗೆ ನೋಡ್ಕೊಂಬಂದ್ರೆ ಅತಿ ಹೆಚ್ಚು ಅವಮಾನ ಯಾರಿಗಾದರೂ ಆಗಿದ್ರೆ ಅಂಬೇಡ್ಕರ್ಗೆ ಮಾತ್ರ. ಸಂವಿಧಾನ ಶಿಲ್ಪಿ ಅಂತ ಈಗ ಕತೆ ಹೇಳ್ತಾರೆ, ಆದರೆ ಅವತ್ತಿನ ದಿವಸ ಚುನಾವಣೆಯಲ್ಲಿ ಸೋಲ್ಸೋದು, ಅವತ್ತಿನ ದಿವಸ ಅವ್ರಿಗೆ ಸಿಗಬೇಕಾದ ಸ್ಥಾನಮಾನ ಕೊಡದೇ ಇರೋದು, ಅವ್ರು ರಾಜೀನಾಮೆ ಕೊಟ್ಟವ್ರು ಬರುವುದು, ಈ ಎಲ್ಲ ಪ್ರಸಂಗಗಳು ಯಾರ ಸಂದರ್ಭದಲ್ಲಿ ನಡೆದವು? ಎಲ್ಲ ಕಾಂಗ್ರೆಸ್ ಸಂದರ್ಭದಲ್ಲಿ ನಡೆದಂಥದ್ದು. ಈಗ ಕಾರಣ ಏನು ಅಂಬೇಡ್ಕರ್ಗೆ ಅವಮಾನ ಆಗಿದೆ ಅಂತ ಯಾಕಂತಾರೆ ಇವರು? ಯಾಕೆಂದ್ರೆ ನಮ್ಮಲ್ಲಿರುವಂಥ ಸಂಹಿತೆಗಳಿದಾವಲ್ಲ, ಅವು ನರೇಂದ್ರ ಮೋದಿ ಅವರು ಹೇಳಿದಾಗ ಅದರಲ್ಲಿ ಒಬ್ಬರನ್ನು ತುಷ್ಟೀಕರಣ ಮಾಡುವಂಥ ರೀತಿಯಲ್ಲಿದ್ದಾವೆ, ಅದಕ್ಕೆ ನಾವೀಗ ಜಾತ್ಯತೀತ ಸಂಹಿತೆಯನ್ನು ತರೋಣ ಅಂತ ಹೇಳಿದ್ದಾರೆ. ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ ಕೂಡಲೇ ಇವರಿಗೆ ಇನ್ನಿಲ್ಲದ ಹಾಗೆ ಉರಿ ಶುರು ಆಗುತ್ತಲ್ಲ, ಮೂಲ ವ್ಯಾಧಿ ಬರುತ್ತೆ. ಯು ಸಿ ಸಿ ಅನ್ನೋ ಹಾಗಿಲ್ಲ. ಯು ಸಿ ಸಿ ಅನ್ನಬಾರದು ಅಂತಂದ್ರೆ ನಿಮ್ಗೆ ಜಾತ್ಯತೀತವಾಗಿ ಮಾಡ್ತೀವಿ ಅಂತ ಹೇಳ್ಬೇಕು ಅವ್ರ ಭಾಷೆಯಲ್ಲಿ. ಈಗ ಚೈನೀಸ್ಗೆ ಚೈನಾ ಭಾಷೆಯಲ್ಲೇ ಹೇಳಬೇಕು, ಜಪಾನಿಗೆ ಜಪಾನಿ ಭಾಷೆಯಲ್ಲಿ ಹೇಳಬೇಕು, ಕಾಂಗ್ರೆಸ್ನವ್ರಿಗೆ ಕಾಂಗ್ರೆಸ್ ಭಾಷೆಯಲ್ಲಿ ಹೇಳಬೇಕು. ಮೊನ್ನೆ ಕಿರಣ್ ರಿಜಿಜು ಅದೇ ಕೆಲಸ ಮಾಡಿದರು. ಕಿರಣ್ ರಿಜಿಜು ಏನು ಮಾಡಿದರು? ಏನಿದು ಮುಸಲ್ಮಾನರಿಗೆ ಅನ್ಯಾಯ ಮಾಡ್ತಾ ಇದ್ರಿ, ಮುಸಲ್ಮಾನರ ಹಕ್ಕುಗಳನ್ನು ಕಿತ್ಕೋತಾ ಇದ್ರಿ, ಅವರ ಅಧಿಕಾರ ಕಿತ್ಕೋತಾ ಇದ್ರಿ, ಅವರ ಧರ್ಮದಲ್ಲಿ ಮೂಗು ತೋರಿಸ್ತಾ ಇದ್ರಿ ಅಂತ ಎಲ್ಲ ಕಿರ್ಚಾಡಿದ್ರಿ.
ಏನು ಹೇಳಿದ್ರು ಕಿರಣ್ ರಿಜಿಜು? ಇಲ್ಲ ಸ್ವಾಮಿ, ನಮ್ದು ಯಾವುದೂ ಅಲ್ಲ, ಎಲ್ಲ ನಿಮ್ಮದೇ. ನೀವೇ ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ತಿದ್ದುಪಡಿ ತಂದಿದ್ರಿ, ಅದಾದಮೇಲೆ ನಿಮ್ಮಲ್ಲೇ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ತಿದ್ದುಪಡಿ ಆಯಿತು. ಇಷ್ಟೆಲ್ಲ ಆಗಬೇಕು ಅಂತ ಸಾಚಾರ ಸಮಿತಿ ವರದಿಯನ್ನು ನೀವೇ ಸಚಾರ ಸಮಿತಿ ಮಾಡಿದ್ದೆ ನೀವು, ಅದರ ವರದಿಯನ್ನು ಒಳಗಡೆ ಅಂಡ್ ಕೆಳಗಡೆ ಇಟ್ಕೊಂಡು ಕೂತ್ರಿ. ಆ ಶಬ್ದ ಬಳಸಬಾರ್ದು, ಬೈ ಚಾನ್ಸ್ ಬಂದ್ಬಿಟ್ಟಿದೆ, ಕ್ಷಮಿಸಿ. ಇಟ್ಕೊಂಡು ಕೂತ್ರಿ ನೀವು, ನಮ್ಮಿಂದ ಆಗಿದ್ದಂಥದ್ದಲ್ಲ ಇದು ತಪ್ಪು, ನಿಮ್ಮಿಂದ ಪ್ರಮಾದ ಆಗಿದ್ದು ನಿಮ್ಮಿಂದ, ಈಗ ಅದನ್ನು ಹೊರತದು ಅದಕ್ಕೆ ವಿಮೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅಂದರೆ ಅವರ ಭಾಷೆಯಲ್ಲಿ ಅದನ್ನ ಅವ್ರಿಗೆ ಹೇಳಿದರು. ಏನು ಮಾಡಬೇಕು ಗೊತ್ತಾಗಲಿಲ್ಲ ಅವ್ರಿಗೆ. ಆಯಿತು, ಇದಕ್ಕೆ ಮತ ಹಾಕುವಂಥ ಸ್ಥಿತಿ ಬರುತ್ತೆ, ಇದು ಮಾಡಬೇಕು, ಇವ್ರಿಗೆ ಬರೋಬ್ಬರಿ ಪಾಠ ಕಲಿಸ್ಬೇಕು ಅಂತ ಕಾಯ್ಕೊಂಡು ಕೂತಿದ್ರು ಕಾಂಗ್ರೆಸ್ನವರು, ವಿಪಕ್ಷದವ್ರು ಎಲ್ಲರೂ, ಅಖಿಲೇಶ್ ಯಾದವಿಂದ ಹಿಡಿದು ಎಲ್ಲರೂ ಬರೋಬ್ಬರಿ ತೊಗೊಂಡು ಜಂಟಿ ಸಂಸದೀಯ ಸಮಿತಿ ಕೊಟ್ಬಿಟ್ರು. ಜೆ ಏನು ಮಾಡ್ತೀರಿ ಈಗ? ಜೆ ಪಿ ಸಿನಲ್ಲಿ ಅತಿ ಹೆಚ್ಚು ಜನ ಇರೋದು ಎನ್ ಡಿ ಎದವ್ರು ಇರ್ತಾರೆ, ಮೂವತ್ತ್ಮೂರು ಜನರ ಲಿಸ್ಟ್ ಇದೆ, ನೀವು ನೋಡಿರ್ತೀರ ಅದನ್ನ. ಅತಿ ಹೆಚ್ಚು ಎನ್ ಡಿ ಎದವ್ರು ಇರ್ತಾರೆ, ಮೇಲೆ ಓಂ ಪ್ರಕಾಶ್ ಬಿರ್ಲಾ ಇರ್ತಾರೆ, ಚರ್ಚೆ ಆಗತ್ತೆ. ಅದಾದ್ಮೇಲೆ ಲೋಕಸಭೆಯಲ್ಲಿ ಅದ್ರ ಪ್ರಶ್ನೆನೇ ಬರೋದಿಲ್ಲ. ರಾಜ್ಯಸಭೆಯಲ್ಲಿ ಸೆಪ್ಟೆಂಬರ್ ಹನ್ನೆರಡಕ್ಕೆ ಚುನಾವಣೆ ಆಗತ್ತೆ, ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಗ್ರೂಪ್ಗೆ ಹೆಚ್ಚಿಗೆ ಹೆಚ್ಚಿನ ಮತಗಳಿರ್ತವೆ, ಪಾಸ್ ಆಗಿ ಹೋಗುತ್ತೆ. ಅಂದರೆ ಇವ್ರಿಗೆ ಯಾವ ರೀತಿ ಪಾಠ ಕಲಿಸ್ಬೇಕು ಅಂತ ನರೇಂದ್ರ ಮೋದಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದನ್ನು ಸಹಿಸಿಕೊಳ್ಳಿಕ್ಕೆ ಕಾಂಗ್ರೆಸ್ನವ್ರಿಗೆ ಆಗ್ತಾ ಇಲ್ಲ. ಯೂನಿಫಾರ್ಮ್ ಸಿವಿಲ್ ಕೋಡ್ ಬದಲು ಈ ರೀತಿ ಸೆಕ್ಯುಲರ್ ಸಿವಿಲ್ ಕೋಡ್ ಅಂತ ಹೇಳ್ಬಿಟ್ರು, ಜಾತ್ಯತೀತ ನಾಗರಿಕ ಸಂಹಿತೆ. ಇದು ನೀವು ಅಂಬೇಡ್ಕರ್ಗೆ ಮಾಡಿದಂಥ ಅವಮಾನ. ಇನ್ನೊಂದು ಬಾ ನೋಡಿ, ಇಲ್ಲಿಗೆ ಇವ್ರು ಬಿಡಲ್ಲ, ದ್ರೌಪದಿ ಮುರ್ಮು ಅವ್ರನ್ನ ಇದ್ರ ಮಧ್ಯೆ ಹೇಳ್ತಾ ಇರ್ತಾರೆ. ಹಿಂದಿನ ದಿವಸ ಹದಿನಾಲ್ಕನೇ ತಾರೀಕು ರಾತ್ರಿ ದ್ರೌಪದಿ ಮುರ್ಮು ಅವ್ರು ಭಾಷಣ ಮಾಡ್ತಾರೆ. ದ್ರೌಪದಿ ಮುರ್ಮು ಅವ್ರ ಭಾಷಣದಲ್ಲಿ ಏನಾದರೂ ತೆಗಿಬೇಕಲ್ವ ಈಗ? ಅದಕ್ಕೆ JairamRamesh ಟ್ವೀಟ್ ಮಾಡ್ತಾರೆ, ಏನಂತ? ದ್ರೌಪದಿ ಮುರ್ಮು ಅವರು ಭಾಷಣ ಮಾಡಿದರು ರಾಷ್ಟ್ರಪತಿಗಳು, ಎಲ್ಲಿಯೂ ಜವಾಹರ್ಲಾಲ್ ನೆಹರು ಅವರ ಹೆಸರನ್ನು ಪ್ರಸ್ತಾಪವನ್ನೇ ಮಾಡಲಿಲ್ಲ. ಈ ದೇಶದ ಮೊದಲ ಪ್ರಧಾನಮಂತ್ರಿ, ಅವರನ್ನು ಅವರ ಹೆಸರನ್ನೇ ಇವರು ಉಲ್ಲೇಖ ಮಾಡಲಿಲ್ಲ. ಪ್ರತಿ ಸಲ ಯಾಕೆ ಮಾಡ್ಬೇಕ್ರಿ ಅವ್ರ ಹೆಸರು? ಯಾವ ಕಾರಣಕ್ಕೆ ಮಾಡಬೇಕು? ಅವರೇ ಏನಾದರೂ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತರಿಸ್ಕೊಟ್ಟಿದ್ದಾರಾ, ಅಥವಾ ಅವರೊಬ್ಬರೇ ಏನಾದರೂ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರಾ? ಯಾವುದೂ ಇಲ್ವಲ್ಲ. ಅಲ್ಲಿ ಪ್ರಸ್ತುತ ಏನಿದೆ, ಪ್ರಸಕ್ತವಾಗಿರೋ ವಿಚಾರ ಏನಿದೆ ಅದನ್ನು ಇಟ್ಕೊಂಡು ಅವ್ರು ಭಾಷಣ ಮಾಡ್ತಾರೆ. ಹೇಗೆ ಬೇಕೋ ಅವರ ವಿವೇಚನೆಗೆ ಬಿಟ್ಟದ್ದು, ರಾಷ್ಟ್ರಪತಿ ವಿವೇಚನೆಗೆ ಬಿಟ್ಟದ್ದು. ಎಲ್ಲಿಯಾದರೂ ನೀವು ಸಂವಿಧಾನ ಸಂವಿಧಾನ ಅಂತಿದ್ರಲ್ಲ, ಅದರಲ್ಲಿ ಎಲ್ಲಿಯಾದರೂ ಸಂವಿಧಾನದಲ್ಲಿ ಇದೆಯಾ ಮೊದಲ ಪ್ರಧಾನಮಂತ್ರಿ ಅವರ ಹೆಸರನ್ನು ಇಲ್ಲಿ ಉಲ್ಲೇಖಿಸಬೇಕು ಅಂತ ಎಲ್ಲರೂ ಇದೇನು ಸ್ವಾಮಿ? ಯಾಕಂದ್ರೆ ಸಂವಿಧಾನದ ಹೆಸರು ಹೇಳ್ತಿರಲ್ವ, ಹಂಗೇನಿಲ್ವಲ್ಲ. ಅವ್ರಿಗೇನು ತೋಡ್ಚತ್ತೋ ಅದನ್ನು ಮಾತಾಡ್ತಾರೆ ಅವರು. ಅಂದರೆ ನಿಮಗೆ ನಿರಂತರವಾಗಿ ನೀವು ಯಾವ ಗುಲಾಮಗಿರಿಯನ್ನು ಮಾಡ್ಕೊಂಬಂದಿದ್ರಿ, ಅದೇ ಗುಲಾಮಗಿರಿಯನ್ನು ದ್ರೌಪದಿ ಮುರ್ಮು ಅವರು ಮಾಡಬೇಕು, ಅದೇ ಗುಲಾಮಗಿರಿಯನ್ನು ನರೇಂದ್ರ ಮೋದಿಯವರು ಮಾಡಬೇಕು, ಮತ್ತು ಅದೇ ಗುಲಾಮಗಿರಿಯನ್ನು ಈ ದೇಶದ ಜನರು ಮಾಡಬೇಕು ಅಂತ ನೀವು ನಿರೀಕ್ಷೆ ಮಾಡ್ತೀರಿ. ನಿಮಗೆ ಇದು ರಾಜಕೀಯ, ನಿಮಗೆ ಹೊಟ್ಟೆಪಾಡು, ನಿಮ್ಮದು ಛದ್ಮವೇಷ. ಆ ಛದ್ಮವೇಷವನ್ನು ಎಲ್ಲರೂ ಧರಿಸ್ರಿ ಅಂತ JairamRamesh ನಿರೀಕ್ಷೆ ಮಾಡಿದರೆ ಅದು ಹೇಗೆ ಸಾಧ್ಯ ಆಗತ್ತೆ? ಇನ್ನು ರಾಹುಲ್ ಗಾಂಧಿಯವರ ವಿಚಾರಕ್ಕೆ ಬರ್ತಾ ಇದ್ದೀನಿ. ರಾಹುಲ್ ಗಾಂಧಿಯವರು ವಿದೇಶ ಪ್ರವಾಸ ಮಾಡ್ತಾ ಇದ್ದಾರೆ. ಅವರು ವಿದೇಶ ಪ್ರವಾಸ ಮಾಡ್ತಾರೆ ಅಂದ್ಕೊಳ್ಳಿ ನನಗೆ ಒಂದು ರೀತಿಯ ಆತಂಕ ಶುರುವಾಗತ್ತೆ. ಎಲ್ಲಿ ಹೋಗಿ ಈ ಪುಣ್ಯಾತ್ಮ ಏನು ಮಾತಾಡ್ಬಿಡ್ತು? ಪುಣ್ಯಾತ್ಮ ಅನ್ನೋ ಶಬ್ದ ಬಳಸಬಾರ್ದು, ಪದೇ ಪದೇ ಬರುತ್ತೆ, ಏನು ಮಾಡೋಣ?
ಏನು ಮಾತಾಡ್ಬಿಡ್ತಾರೋ ಈ ದೇಶದ ಬಗ್ಗೆ ಅನ್ನುವಂಥ ನಮಗೆ ಟೆನ್ಷನ್ ಶುರು ಆಗುತ್ತೆ ಈ ಮನುಷ್ಯನ ಬಗ್ಗೆ. ಇವರು ಈಗ ಸೆಪ್ಟೆಂಬರ್ ಐದರಿಂದ ಹದಿನೈದರವರೆಗೂ ಅಮೇರಿಕಾ ಪ್ರವಾಸದಲ್ಲಿರ್ತಾರೆ. ಅಲ್ಲಿ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಉಪನ್ಯಾಸವನ್ನು ನೀಡಲಿದ್ದಾರೆ. ಎಲ್ಲಿ? University of Texas, Harvard University, ಇಲ್ಲಿ ಇವರ ಉಪನ್ಯಾಸ ಇದೆ. ನನಗೆ ಈ ಯೂನಿವರ್ಸಿಟಿ ಬಗ್ಗೆ ಭಾಳ ಗೌರವ ಇತ್ತು, ಪ್ರತಿಷ್ಠಿತ ಯೂನಿವರ್ಸಿಟಿಗಳು ಅಂದ್ಕೊಂಡಿದ್ದೆ. ನಾವೆಲ್ಲ ಓದಲಿಕ್ಕೆ ಆಗಲಿಲ್ಲಲ್ಲ ಅಲ್ಲಿ. ಮೊದಲೇದು ಬಡತನ, ಎರಡನೇದಂಥ ಎಕ್ಸ್ಪೋಜರ್ ಇರಲಿಲ್ಲ, ನಾವೆಲ್ಲ ಅಲ್ಲೆಲ್ಲ ಓದಲಿಕ್ಕೆ ಆಗಲಿಲ್ಲಲ್ಲ ಅಂತ ನಾನು ಅಂದ್ಕೊಂಡೆ. ಈಗ ನೋಡಿದರೆ ರಾಹುಲ್ ಗಾಂಧಿನ ಕರೆಸಿ ಇವರು ಭಾಷಣ ಇಡ್ತಾರೆ ಅಂತಂದರೆ ಆ ಯೂನಿವರ್ಸಿಟಿಯ ಮಟ್ಟ ಹೇಗಿದೆ ಅನ್ನೋದ್ರ ಬಗ್ಗೆ ನನಗೆ ಸಂದೇಹ, ಅನುಮಾನ ಶುರುವಾಗಿದೆ. ಜೊತೆಗೆ ಅವರು ವಾಷಿಂಗ್ಟನ್ ಡಿ ಸಿಲಿ ಮಾತಾಡಲಿದ್ದಾರೆ, ನ್ಯೂಯಾರ್ಕಲ್ಲಿ ಮಾತಾಡಲಿದ್ದಾರೆ, ಲಾಸ್ ಏಂಜಲೀಸಲ್ಲಿ ಭಾಷಣ ಮಾಡಲಿದ್ದಾರೆ. ಕಳೆದ ಬಾರಿ ಇವರು ಅಮೇರಿಕೆಗೆ ಹೋದ ಸಂದರ್ಭದಲ್ಲಿ ನಮ್ಮ ಪತ್ರೊಡೆ ಇದೆಯಲ್ಲ, ಪತ್ರೊಡೆನೇ ಎಲ್ಲ ಅರೇಂಜ್ ಮಾಡಿದ್ದಲ್ಲಿ ಅಲ್ಲಿ ಮುಸಲ್ಮಾನ ಸಂಘಟನೆಗಳಿದ್ದಾವೆ. ಆ ಸಂಘಟನೆಯವರು ಜನರನ್ನು ಸೇರಿಸೋ ಕೆಲಸ ಮಾಡಿದರು. ಬಸ್ಸುಗಳು ಎಲ್ಲಿಂದ ಹೋಗಿದ್ದು ರಾಹುಲ್ ಗಾಂಧಿಯವರ ಕಾರ್ಯಕ್ರಮಕ್ಕೆ ಅಂತ ಕೇಳ್ಬೇಕು ನೀವು. ಮಸೀದಿಯ ಅಡ್ರೆಸ್ಗಳನ್ನು ಕೊಡಲಾಗಿತ್ತು. ಮುಸಲ್ಮಾನ ಇಸ್ಲಾಂ ಅಸೋಸಿಯೇಷನ್ಗಳು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ, ಮಸೀದಿಗಳಿಂದ ಬಸ್ ಬಿಡ್ತವೆ. ಅಂದರೆ ರಾಹುಲ್ ಗಾಂಧಿ ಸಪ್ತಸಾಗರ ದಾಟಿದರೂ ಕೂಡ, ಭಾರತದಲ್ಲಿದ್ದರೂ ಭಾರತ ಹೊರಗಿದ್ರೂ ಕೂಡ ಮುಸಲ್ಮಾನರೇ ಅವರ ಟಾರ್ಗೆಟ್ ಪಾಯಿಂಟು ಮತ್ತು ಮುಸಲ್ಮಾನರೇ ವೋಟ್ ಬ್ಯಾಂಕು ಅನ್ನೋದನ್ನು ಅವರು ತೀರ್ಮಾನ ಮಾಡಿಬಿಟ್ಟಿರೋದ್ರಿಂದ ಮಸೀದಿ ಅವ್ರಿಗೆ ಬೇಕಾಗತ್ತೆ ವಿನ ಬೇರೆ ಯಾವುದೋ ದೇವಸ್ಥಾನದಿಂದ ಅವ್ರ ಬಸ್ಸು ಹೊರಡೋದಿಲ್ಲ, ಅದು ತೀರ್ಥಯಾತ್ರೆ ಆಗಿರೋದಿಲ್ಲ. ಈ ಬಾರಿಯೂ ಅಂಥದೇ ಕಾರ್ಯಕ್ರಮವನ್ನು ನೋಡಿದರೆ ನಾವೇನು ಅಚ್ಚರಿ ಪಡಬೇಕಾಗಿಲ್ಲ. ಹೋದ್ಮೇಲೆ ಯಥಾ ಪ್ರಕಾರ ಇವರು ನಮ್ಗೆ ಯಾರ್ಯಾರು ಕಂಟಕಪ್ರಾಯ ಅನ್ಸ್ಕೊಂಡಿದಾರಲ್ಲ ನಮ್ಮ ದೇಶಕ್ಕೆ, ಅವ್ರನ್ನೆಲ್ಲ ಭೇಟಿಯಾಗುವಂಥ ಸಾಧ್ಯತೆ ಇರುತ್ತೆ ಅಂತ ನನಗನ್ನಿಸ್ತಾ ಇದೆ. ಇವರು ಹದಿನೈದನೇ ತಾರೀಕು ವಾಪಸ್ ಬರ್ತಾರೆ. ಮುಂದೆ ಏಳೇ ಏಳು ದಿನಕ್ಕೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಅಮೆರಿಕೆಗೆ ತೆರಳಲಿದ್ದಾರೆ. ಯಾವ ಅಮೇರಿಕೆಯ ಎಂಬಸಿಗೆ, ವಿದೇಶಾಂಗ ಸಚಿವಾಲಯಕ್ಕೆ, ರಾಯಭಾರಿ ಕಚೇರಿಗೆ ಭಾರತ ದೇಶದ ಎಪ್ಪತ್ತು ಜನ ಎಂ ಪಿಗಳು ಪತ್ರ ಬರೆದಿದ್ರು, ನರೇಂದ್ರ ಮೋದಿ ಅವರಿಗೆ ವೀಸಾ ಕೊಡಬಾರ್ದು. ಎಲ್ಲಿಯಾದರೂ ಇತಿಹಾಸದಲ್ಲಿ ಕೇಳಿದ್ದೀರಾ? ಒಬ್ಬ ಮುಖ್ಯಮಂತ್ರಿ, ಗುಜರಾತ್ ಮುಖ್ಯಮಂತ್ರಿ, ಆತ ವಿದೇಶ ಪ್ರವಾಸ ಮಾಡಲಿಕ್ಕೆ ಅಲ್ಲಿ ಪರ್ಮಿಷನ್ ಕೊಡಬೇಡಿ ಅಂತ ಪತ್ರ ಬರೆದಿದ್ರು. ಅಂಥ ನರೇಂದ್ರ ಮೋದಿಗೆ ಇವತ್ತು ರೆಡ್ ಕಾರ್ಪೆಟ್ ಹಾಸಿ ಅಮೇರಿಕ ಕರೆಸ್ಕೋತಾ ಇದೆ. ಹದಿನಾರು ಸಾವಿರ ಜನರ ಸಮಕ್ಷಮದಲ್ಲಿ ನರೇಂದ್ರ ಮೋದಿ ಈ ಬಾರಿ ಭಾಷಣ ಮಾಡಲಿದ್ದಾರೆ. ನಿಮ್ಗೆ ಗೊತ್ತು, ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನರೇಂದ್ರ ಮೋದಿಯವರು ಒಂದು ಭಾಷಣವನ್ನು ಮಾಡಿದರು. ಹೌಡಿ ಮೋದಿ ಅಂತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು ಡೊನಾಲ್ಡ್ ಟ್ರಂಪ್ ಅವರು. ಭಾಳ ದೊಡ್ಡ ಮಟ್ಟದ ಯಶಸ್ವಿ ಆಯಿತು. How do you Modi ಅಲ್ಲಿ ಹೌಡಿ ಮೋದಿ ಅಂತ ಮಾಡಿದರು ಅವರು. ಈಗ ಚುನಾವಣೆ ಇದೆ, ಮತ್ತೆ ಡೊನಾಲ್ಡ್ ಟ್ರಂಪ್ ಚುನಾವಣೆಗೆ ನಿಂತಿದ್ದಾರೆ. ಚುನಾವಣೆಯಲ್ಲಿ ನರೇಂದ್ರ ಮೋದಿ ಹೋಗ್ತಾ ಇರುವ ಸಂದರ್ಭದಲ್ಲಿ ಅಲ್ಲಿ ಭಾರತೀಯರನ್ನು ಕ್ರೋಢೀಕರಿಸುವಂಥ, ಅವರ ಮನವೊಲಿಸುವಂಥ ಕೆಲಸವನ್ನು ಡೊನಾಲ್ಡ್ ಟ್ರಂಪ್ ಮಾಡಿದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಡೊನಾಲ್ಡ್ ಟ್ರಂಪೇ ಆಯ್ಕೆಯಾಗಿ ಬರಲಿ ಅಂತ ನಮ್ಮ ಆಸೆ ಕೂಡ ಇದೆ. ಏಕೆಂದರೆ ಕಮಲಾ ಹ್ಯಾರಿಸ್ ಅನ್ನುವಂಥ ಹೆಸರಿನಲ್ಲಿ ಕಮಲ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರನ್ನ ಒಪ್ಕೊಳ್ಳಿಕ್ಕಾಗಲ್ಲ ನಾವು. ಗರುಡಾಚಾರ ಅಂತ ಹೆಸರಿರುತ್ತೆ, ಒಂದು ಸಣ್ಣದೊಂದು ಏನಂತೀರಿ ನೀವು, ಕಾಲುವೆನ ಹಾರ್ಲಿಕ್ಕೆ ಬರ್ತಿರಲ್ಲ, ಹೆಸರು ಗರುಡಾಚಾರ.
ಹಾಗೆ ಕಮಲಾ ಹ್ಯಾರಿಸ್ ಅಂತ ಹೆಸರಿದೆ, ಕಮಲದ ಥರ ಏನಲ್ಲ, ದೇಶ ವಿರೋಧಿ ಆಲೋಚನೆ ಇಟ್ಕೊಂಡಂಥ ಹೆಣ್ಮಗಳು. ಆಕೆ ಏನಾದರೂ ಮತ್ತೆ ಪ್ರೆಸಿಡೆಂಟ್ ಆಫ್ ಅಮೇರಿಕಾ ಆಗಿಬಿಟ್ರೆ ಭಾರತಕ್ಕೆ ಯಾವತ್ತಿದ್ರೂ ಮತ್ತೆ ಸಮಸ್ಯೆ. ಡೊನಾಲ್ಡ್ ಟ್ರಂಪ್ ಆದರೆ ಭಾರತ ದೇಶಕ್ಕೆ ಒಂದಷ್ಟು ಅನುಕೂಲ ಆಗತ್ತೋ ಬಿಡುತ್ತೋ, ತೊಂದರೆ ಅಂತೂ ಇರೋದಿಲ್ಲ. NarendraModi ಅವರ ಈ ಕಾರ್ಯಕ್ರಮ ಹೇಗಿರುತ್ತೆ ಅಂತ ಮತ್ತೆ ಮುಂದಿನ ದಿನಗಳಲ್ಲಿ ಮಾತಾಡೋಣ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.